Hi hello viewers, welcome to my channel Samaa Foods. ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ಗೋಧಿ ಹುಗ್ಗಿ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ನಮ್ಮ ಕಡೆ ಹಬ್ಬಗಳಿಗೆ ಹೋಳಿಗೆನ ಹೇಗೆ ಮಾಡ್ತಾರೋ ಅದೇ ಥರ ಗೋಧಿ ಹುಗ್ಗಿನೂ ಕೂಡ ತುಂಬ ಫೇಮಸ್ಸು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದೇ ಥರ ಮಾಡಿ ನೋಡಿ, ಪರ್ಫೆಕ್ಟಾಗಿ ಬರುತ್ತೆ. ಗೋಧಿ ಹುಗ್ಗಿ ಮಾಡೋದಕ್ಕೆ ಹುಗ್ಗಿ ಗೋಧಿ ಅಂತ ಅಂಗಡಿಗಳಲ್ಲಿ ಸಿಗುತ್ತೆ, ಪಾಲಿಷ್ ಮಾಡಿರೋವಂಥದ್ದು, ಅದನ್ನೇ ತಗೊಳ್ಬೇಕು. ಮನೇಲಿರುತ್ತಲ್ಲ ಪಾಲಿಷ್ ಮಾಡದೇ ಇರೋ ನಾರ್ಮಲ್ ಗೋಧಿ, ಅದರಲ್ಲಿ ಮಾಡಿದ್ರೆ ಬೇಗ ಕುದಿಯೋದಿಲ್ಲ. ಇದೇನಿಲ್ಲ, ಜಸ್ಟ್ ಮೇಲ್ಗಡೆ ಇರುವಂಥ ಲೇಯರ್ನ ಪಾಲಿಷ್ ಮಾಡಿ ತೆಗೆದಿರ್ತಾರೆ. ಹುಗ್ಗಿ ಗೋಧಿ ಅಂತ ಕೇಳಿದ್ರೆ ಅಂಗಡಿಗಳಲ್ಲಿ ಸಿಗುತ್ತೆ, ಅದನ್ನೇ ತಗೊಳ್ಳಿ. ಇದನ್ನು ನಾನು ಓವರ್ ನೈಟು ನೆನೆಸಿಟ್ಟಿದ್ದೀನಿ. ಈ ಥರ ನೆನೆಸಿಟ್ಟು ಹುಗ್ಗಿನ ಮಾಡೋದ್ರಿಂದ ಹುಗ್ಗಿ ತುಂಬ ಜಿಗಿಟಾಗಿ ಬರುತ್ತೆ, ಅಂದರೆ ಹಾಲು ಬಿಟ್ಕೊಳ್ಳುತ್ತಲ್ಲ, ಬೇಗ ಬೇಯುತ್ತೆ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ, ಹೊಟ್ಟೆ ಕೂಡ ಹಾಳಾಗೋದಿಲ್ಲ. ಗೋಧಿನ ನೆನೆಸದೆ ಹಾಗೆ ಮಾಡಿದ್ರೆ ಖಂಡಿತವಾಗ್ಲೂ ಬೇಗ ಬೇಯೋದು ಇಲ್ಲ, ಹೊಟ್ಟೆ ಕೂಡ ಹಾಳಾಗುತ್ತೆ. ಸೊ ನೆನೆಸಿನೇ ಮಾಡಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಈಗ ಈ ನೀರನ್ನೆಲ್ಲ ಬಸ್ದು ಚೆಲ್ಬಿಡಬೇಕು. ಆ ನೀರು ಬೇಕಾಗೋದಿಲ್ಲ, ಸ್ವಲ್ಪ ಸ್ಮೆಲ್ ಇರುತ್ತೆ, ಹಾಗಾಗಿ ಆ ನೀರು ಬೇಡ. ಆ ನೀರನ್ನೆಲ್ಲ ಬಸ್ದಿದ್ದಾದ ನಂತರ ಒಂದು ದಪ್ಪ ಬೌಲ್ನ ಇಟ್ಕೊಂಡಿದ್ದೀನಿ, ಸ್ಟೀಲ್ ಬೌಲು. ಅದರೊಳಗೆ ಈ ನೆಂದಿರೋಂಥ ಗೋಧಿನ ಹಾಕಿ ಕುಟಾಣಿ ಕಲ್ಲಿಂದ ಜಜ್ಜಬೇಕು. ತುಂಬ ನೈಸಾಗೋದೇನು ಬೇಡ, ತರ್ತರಿಯಾಗಿ. ನಾನಾಗಲೇ ಒಂದು ಗೋಧಿನ ಬೆರಳಲ್ಲಿ ಮ್ಯಾಶ್ ಮಾಡಿ ತೋರಿಸಿದ್ನಲ್ಲ ನೆಂದಿದೆ ಅಂತ, ಆ ಥರ ಆದರೆ ಸಾಕು. ಹೊಟ್ಟೆ ಒಡೆಯೋದು ಅಂತಾರೆ, ಆ ಥರ ಒಡೆದ್ರೆ ಸಾಕು. ನಿಮ್ಮನೇಲಿ ಜಜ್ಜೋ ಕಲ್ಲಿದ್ದರೆ ಅದರಲ್ಲಾದರೂ ಮಾಡ್ಕೋಬೋದು. ನಮ್ಮ ಮನೇಲಿ ಅಷ್ಟು ದೊಡ್ಡದಿಲ್ಲ, ಹಾಗಾಗಿ ನಾನು ಈ ಬೌಲಲ್ಲಿ ಜಜ್ಜುತ್ತಾ ಇದ್ದೀನಿ. ಇಲ್ಲಾಂದರೆ ಪ್ಲಾಸ್ಟಿಕ್ ಕವರಲ್ಲಿ ಹಾಕು ಕೂಡ ಜಜ್ಜಿ ಆಮೇಲೆ ಅದನ್ನು ಪಾತ್ರೆಗೆ ತಗೋಬೋದು. ಈ ಥರ ಜಜ್ಜೋದ್ರಿಂದ ತುಂಬ ಬೇಗ ಹುಗ್ಗಿ ರೆಡಿಯಾಗಿಬಿಡುತ್ತೆ. ಈಗ ನೋಡಿ, ಇದಕ್ಕೆ 2 ಕಪ್ ಆಗುವಷ್ಟು ನೀರು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ ಗೋಧಿ ಹಾಲು ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಅಂತ. ಈ ಥರ ಮಾಡಿಲ್ಲ ಅಂದರೆ ಹುಗ್ಗಿ ಒಂಥರ ಜಿಗಟಾಗಿರಬೇಕು, ಅಂಟಂಟಾಗಿರಬೇಕು, ಆ ಥರ ಜಿಗುಟು ಬರೋದಿಲ್ಲ. ಈಗ ನೋಡ್ತಾ ಇದ್ದೀರಲ್ವಾ ಗೋಧಿ ಎಲ್ಲ ಹಾಗೆ ಇದೆ, ಬಟ್ ಅದ್ರದ್ದು ಹೊಟ್ಟೆ ಒಡೆದಿದೆ ಅಷ್ಟೇ. ಈಗ ನೋಡಿ, ಹಾಲು ಕೂಡ ತುಂಬ ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ಇದನ್ನು ಒಂದು ದಪ್ಪ ಕುಕ್ಕರ್ಗೆ ಸೇರಿಸಬೇಕು. ಆದಷ್ಟು ಅಲ್ಯೂಮಿನಿಯಂ ಕುಕ್ಕರನ್ನೇ ಬಳಸಿ. ನಾನಿಲ್ಲಿ ಸ್ಟೀಲ್ ಕುಕ್ಕರನ್ನು ಬಳಸ್ತಾ ಇದ್ದೀನಿ, ನೀವು ಬಳಸೋಕೆ ಹೋಗಬೇಡಿ. ಸ್ಟೀಲ್ ಕುಕ್ಕರಲ್ಲಿ ಬೇಗ ತಳ ಹಿಡಿಯುತ್ತೆ, ಹಾಗಾಗಿ ಈಗ ಇದಕ್ಕೆ 4 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಟೋಟಲಾಗಿ 6 ಕಪ್ ಆಗುವಷ್ಟು ನೀರನ್ನು ತಗೊಂಡಿದ್ದೀನಿ. ನಂತರ ಇದಕ್ಕೆ 3 ಚಮಚ ಆಯಿಲ್ನ ಸೇರಿಸ್ತಾ ಇದ್ದೀನಿ. ಆಯಿಲ್ ಹಾಕೋದ್ರಿಂದ ಉಕ್ಕೋದಿಲ್ಲ. ನಂತರ 2 ಚಮಚ ಕಡಲೆಬೇಳೆನ ಚೆನ್ನಾಗಿ ತೊಳೆದು ಇದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ. ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದಾದ ನಂತರನೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ. ಒಂದು ಕುದಿ ಬರದೆ ಹಾಗೆಯೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ರೆ ತಳ ಹಿಡಿದು ಬಿಡುತ್ತೆ. ಯಾಕಂದರೆ ಹಾಲು ಇರುತ್ತಲ್ವ, ಗೋಧಿ ಹಾಲು ಬಂದಿರುತ್ತಲ್ವ, ಸೊ ಬೇಗ ತಳ ಹಿಡಿಯುತ್ತೆ. ಒಂದು ಕುದಿ ಬಂದಾದ ನಂತರನೇ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ. ನಾನು ಈ ವಿಡಿಯೋದಲ್ಲಿ ತೋರಿಸಿಲ್ಲ.
ಸಾರಿ. ಈಗ ಇದನ್ನು ಕಡಿಮೆ ಉರಿನಲ್ಲಿ ಮೂರೇ ಮೂರು ವಿಜಿಲ್ ತೊಗೊಂಡಿದ್ದೀನಿ. ಒಂದು ಕುದಿ ಬಂದ ನಂತರ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಕಡಿಮೆ ಉರಿನಲ್ಲಿ 3 ವಿಜಿಲ್ ತಗೊಂಡ್ರೆ ಎಷ್ಟೊಂದು ಸಾಫ್ಟಾಗಿ ಪರ್ಫೆಕ್ಟಾಗಿ ಬೆಂದಿದೆ ನೋಡಿ. ಇದು ತುಂಬ ಗಟ್ಟಿಯಾಗಿಬಿಡುತ್ತೆ ತಣ್ಣಗಾದ ನಂತರ. ಗಟ್ಟಿ ಬೇಕು ಅಂದರೆ ಇಷ್ಟೇ ಇರಲಿ, ನಿಮಗೆ ತೆಳುವಾಗಿರಬೇಕು, ತಣ್ಣಗಾದ ನಂತರನೂ ತೆಳುವಾಗಿರಬೇಕು ಹುಗ್ಗಿ ಅಂದರೆ ಇದಕ್ಕೆ ಇನ್ನೂ 4 ಕಪ್ ಆಗುವಷ್ಟು ನೀರನ್ನು ಸೇರಿಸಬಹುದು. ಗ್ಯಾಸ್ ಫ್ಲೇಮ್ನ ಜಾಸ್ತಿ ಇಟ್ಕೊಂಡು ಕುದ್ಸೋಕೆ ಹೋಗಬೇಡಿ, ತಳ ಹಿಡಿಯುತ್ತೆ. ಈಗ ನೋಡಿ ಮಿಕ್ಸ್ ಮಾಡ್ತಾ ಇದ್ದೀನಿ, ಎಷ್ಟೊಂದು ಪರ್ಫೆಕ್ಟಾಗಿ ಹುಗ್ಗಿ ಕುದ್ದಿದೆ ಅಂತ. ಈಗ ಇದಕ್ಕೆ 1.5 ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಇದು ಮೀಡಿಯಮ್ ಆಗಿ ಇರುತ್ತೆ, ನಿಮಗೆ ಜಾಸ್ತಿ ಬೇಕು ಅಂದರೆ ಇನ್ನೊಂಚೂರು ಜಾಸ್ತಿ ಹಾಕ್ಕೊಳ್ಳಿ. ಇದು ಕುದ್ದು ಜಾಸ್ತಿ ಆಗಿರುತ್ತಲ್ವ, ಹಾಗಾಗಿ 1.5 ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಲೆ ಮೇಲೆ ಇಟ್ಕೊಂಡು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಕುದಿಸ್ಕೊಳ್ಬೇಕು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ಈಗ ನೋಡಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ, ಕುದೀತಾ ಇದೆ. ಈಗ ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ 3ರಿಂದ 4 ನಿಮಿಷ ಕಡಿಮೆ ಉರಿನಲ್ಲಿ ಬೇಯಿಸ್ಕೋಬೇಕು. ಮಧ್ಯೆ ಮಧ್ಯದಲ್ಲಿ ಲಿಡ್ ಓಪನ್ ಮಾಡಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಇರಿ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಇದು ಹೀಗೆ ಕುದೀತಾ ಇರಲಿ. ಪಕ್ಕದ ಒಲೆ ಮೇಲೆ ಒಂದು ಒಗ್ಗರಣೆ ಪ್ಯಾನ್ ಇಟ್ಕೊಂಡು ಅದಕ್ಕೆ 2 ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ತುಪ್ಪ ಬಿಸಿ ಆದ ನಂತರ ಒಂದಷ್ಟು ಡ್ರೈ ಫ್ರೂಟ್ಸ್ನ ತಗೊಂಡಿದ್ದೀನಿ, ಗೋಡಂಬಿ, ಬಾದಾಮಿ, ದ್ರಾಕ್ಷಿ. ಈ godhi huggi 2 ದಿನ ಇಟ್ಟರೂ ಕೂಡ ಹಾಳಾಗೋದಿಲ್ಲ. ನೀವು ಒಂದೇ ದಿನಕ್ಕೆ ಖಾಲಿ ಮಾಡ್ತಾ ಇದ್ದೀನಿ, ಸ್ವಲ್ಪ ಮಾಡಿದ್ದೀನಿ ಅಂದರೆ ಮಾತ್ರ ದ್ರಾಕ್ಷಿ ಹಾಕಿ, ಇಲ್ಲಾಂದರೆ ಹಾಕಕ್ಕೆ ಹೋಗಬೇಡಿ, ಹುಳಿ ಹುಳಿ ಆಗಿಬಿಡುತ್ತೆ. ಈಗ ಈ ಡ್ರೈ ಫ್ರೂಟ್ಸ್ನೆಲ್ಲ ಹದವಾಗಿ ಫ್ರೈ ಮಾಡಿಕೊಂಡು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ಬೇಕು. ಆಫ್ ಮಾಡ್ಕೊಂಡು ಆದ ನಂತರ 1 ಚಮಚ ಆಗುವಷ್ಟು ಗಸಗಸೆನ ಸೇರಿಸಿ ಆ ಬಿಸಿ ತುಪ್ಪದಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಗ್ಯಾಸ್ನ ಆನ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟಾದರೆ ಆಯಿತು. ಇದನ್ನ ಸೈಡ್ಗೆ ಎತ್ತಿಟ್ಕೊಂಡ್ಬಿಡೋಣ. ಈ ಕಡೆ ಹುಗ್ಗಿ ಕುದೀತಾ ಇದೆ ಅಲ್ವಾ, ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಏಲಕ್ಕಿ ಪುಡಿ, ಅರ್ಧ ಕಪ್ ಆಗುವಷ್ಟು ಒಣಕೊಬ್ಬರಿ ತುರಿ, ಅರ್ಧ ಚಮಚ ಆಗುವಷ್ಟು ಒಣಶುಂಠಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಫ್ರೈ ಮಾಡಿಟ್ಕೊಂಡಿರೋ ಡ್ರೈ ಫ್ರೂಟ್ಸು ಮತ್ತು ಗಸಗಸೆ ಇದೆಲ್ಲ ಸೇರಿಸಿ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡಬೇಕು. ಇನ್ಮೇಲೆ ಏನು ಕುದಿಸೋದು ಬೇಡ. ಈಗ ನೋಡಿ ಗ್ಯಾಸ್ ಆಫ್ ಮಾಡಿದ್ದಾಗಿದೆ. ಈಗ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿದ್ರೆ ಸೂಪರ್ ಟೇಸ್ಟಿಯಾಗಿರೋ ಉತ್ತರ ಕರ್ನಾಟಕ ಸ್ಪೆಷಲ್ godhi huggi ರೆಡಿಯಾಗತ್ತೆ. ಇದ್ರ ಜೊತೆಗೆ ಹಾಲು ಧಾರಾಳವಾಗಿ ತುಪ್ಪ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಈ ಸಲ ಹಬ್ಬಕ್ಕೆ ನೀವು ಕೂಡ ಈ ಗೋಧಿ ಹುಗ್ಗಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. Bye friends, thank you.